ಕೆಲವ್ರ ಅಕೌಂಟಲ್ಲೆಲ್ಲ ಹತ್ತತ್ತು ಲಕ್ಷ ತೋರಿಸ್ತಾ ಇದೆ ಅಂತಲ್ಲ ಧರ್ಮಸ್ಥಳ ಸಂಘದಲ್ಲಿ, ನಿಮ್ಮ ಅಕೌಂಟಲ್ಲಿ ತೋರಿಸ್ತಿದ್ಯಾ?
ಹಾಂ ಸರ್. ನಮ್ಮ ಅಕೌಂಟಲ್ಲಿ ನಾನು ಇನ್ನೂ ಚೆಕ್ ಮಾಡಿಲ್ಲ ಸರ್. ಸಮಸ್ಯೆ ಏನಾಗಿದೆ ಅಂದರೆ, ನಾನು ಒಂದು ಸಿಕ್ಸ್ ಮಂತ್ ಆಯ್ತು ಸರ್ ಕಟ್ಟೋದು ಬಿಟ್ಟು.
ಹ್ಞೂ ಹಾಂ
ಅದು ಏನಾಯ್ತು ಅಂದರೆ, ಇದು ಹೆಚ್ಚು ಕಮ್ಮಿ ಐದರಿಂದ ಆರು ತಿಂಗಳಾಗಿದೆ.
ಹ್ಞೂ
ಅದು ನನಗೆ ಗೊತ್ತಿಲ್ಲದಂಗೆ ಸೂಪರ್ವೈಸರು ರಿನ್ಯೂವಲ್ ಮಾಡ್ಕೊಂಡಿದ್ದಾರೆ.
ರಿನ್ಯೂವಲ್ ಮಾಡ್ಕೊಂಬಿಟ್ರಾ? ಹಾಂ,
ಹಾಂ, ರಿನ್ಯೂವಲ್ ಮಾಡಿಸ್ಕೊಂಡಿದ್ದಾರೆ.
ನೀವು ಸೈನೇ ಹಾಕಿಲ್ಲ?
ನಾವು ಸೈನು ಹಾಕಿಲ್ಲ, ನಮಗೇನು ಗೊತ್ತೂ ಇಲ್ಲ,
ನಿಮ್ಮ ಗಮನದಲ್ಲೂ ಇಲ್ಲ ಅದು?
ಗಮನದಲ್ಲಿಲ್ಲ. ಇವತ್ತು ನೋಡೋಣ ಅಂತ ಕಲೆಕ್ಷನ್ ಪಾಯಿಂಟಿಗೆ ಹೋಗಿದ್ದೆ.
ಹ್ಞೂ
ಅದಕ್ಕೆ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಅದಕ್ಕೆ ನೋಡೋಣ ಚೆಕ್ ಮಾಡೋಣ ಅಂತ ಹೋಗಿದ್ದೆ.
ಹ್ಞೂ
ಅಂದರೆ ನಂದು ಸ್ಟಾರ್ಟಿಂಗು ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಲೋನ್ ಇತ್ತು, ಇವತ್ತು ಒಂದು ಲಕ್ಷದ ಮೂವತ್ತೊಂಬತ್ತು ಸಾವಿರ ಮಾಡಿಟ್ಟಿದ್ದಾರೆ, ರಿನ್ಯೂವಲ್ ಮಾಡಿದ್ದಾರೆ. ವಾರ ಸಾವಿರದ ನೂರು ರೂಪಾಯಿ ಕಂತು ಕಟ್ತಾ ಇದ್ದೆ, ಈಗ ಏಳ್ನೂರು ರೂಪಾಯಿ ಮಾಡಿದ್ದಾರೆ.
ಓಕೆ ಹಾಂ ಹಾಂ
ಅದಕ್ಕೆ ನಾನೇನು ಮಾಡಿದೆ, ಬೆಳಗ್ಗೆ ಕಾಲ್ ಮಾಡಿ ಕೇಳಿದೆ ಸೂಪರ್ವೈಸರಿಗೆ.
ಹಾಂ
ಅದಕ್ಕೆ ಸೂಪರ್ವೈಸರ್ ಏನು ಹೇಳ್ತಿದ್ದಾರೆ ಅಂದರೆ, ನಮಗೆ ರೂಲ್ಸ್ ಇದೆ, ಅದಕ್ಕೆ ನಾನು ಮಾಡಿದ್ದೀನಿ ಅಂತ ಹೇಳ್ತಿದ್ದಾರೆ.
ಹ್ಞೂ ಅಂದರೆ ರೂಲ್ಸ್ ಇದೆಯಾ ಅಂತ ನಿಮ್ಮ ಲೋನ್ ಪೋಸ್ಟ್ಪೋನ್ ಮಾಡೋದಕ್ಕೆ, ಅಂದರೆ ರಿನ್ಯೂವಲ್ ಮಾಡೋದಕ್ಕೆ ನಿಮ್ಮ ಸೈನ್ ಇಲ್ದೇ ಮಾಡ್ಬೋದಂತ ಅದು?
ಅದು ರೂಲ್ಸ್. ಹಾಂ ಸರ್, ಹಾಂ, ರಿನ್ಯೂವಲ್ ಮಾಡೋಕ್ಕೆ ರೂಲ್ಸ್. ಹಾಂ, ವೀರೇಂದ್ರ ಹೆಗಡೆ ರೂಲ್ಸ್ ಕೊಟ್ಟಿದ್ದಾರಂತೆ ಅವರಿಗೆ, ಅದಕ್ಕೆ ರಿನ್ಯೂವಲ್ ಮಾಡಿದಾರಂತೆ.
ಹಾಂ, ಹಾಗಾದರೆ ನಿಮ್ಮ ಸೈನ್ ಇಲ್ಲದೆ ನಿಮಗೆ ಗೊತ್ತಿಲ್ಲದಂಗೆ ಇನ್ನೂ ಏನೇನಾಗಿರ್ಬೋದು ಹಂಗಾರೆ ನಿಮ್ಮ ಅಕೌಂಟಲ್ಲಿ? ನಿಮ್ಮ ತಲೆ ಮೇಲೆ ಇನ್ನೆಷ್ಟು ಲಕ್ಷ ಸಾಲ ಬಂದಿರ್ಬೋದು?
ಎಲ್ಲದೂ ಮಾಡಿರ್ತಾರೆ ಸರ್ ಅವ್ರನ್ನ, ಯಾರಿಗೂ ಕಮ್ಮಿ ಇಲ್ಲ, ಎಲ್ಲದೂ ಮಾಡಿರ್ತಾರೆ, ಯಾವ್ದಕ್ಕೆ ಕಮ್ಮಿ ಇಲ್ಲ ಅವರು. ಯಾಕೆಂದ್ರೆ ಎಲ್ಲ ಅವ್ರ ಕೈಯಾಗೈತಲ್ಲ ಪ್ರತಿಯೊಂದು.
ಹಾಂ ಹಾಂ ಅಲ್ಲ, ನಿಮ್ಮ ಸೈನ್ ಇಲ್ದೇ ಸಾಲ ರಿನ್ಯೂ ಮಾಡ್ತಾರೆ, ನಿಮ್ಮ ಸೈನ್ ಇಲ್ಲದೇ ಅಕೌಂಟ್ ಓಪನ್ ಮಾಡ್ತಾರೆ, ನಿಮ್ಮ ಸೈನ್ ಇಲ್ದೇ ಹತ್ತತ್ತು ಲಕ್ಷ ಅಕೌಂಟಿಗೆ ಬರುತ್ತೆ ಸಾಲ ಅಂತ ತೋರಿಸ್ತಾರೆ ಅಂದರೆ ಹೆಂಗೆ?
ಏನು ಬೇಕಾದ್ರೂ ಮಾಡ್ಬೋದು.
ನೀನು
ಒಂದು ಉಳಿತಾಯ ಬಿಡ್ಸ ಉಳಿತಾಯ ಬಿಡ್ಸೋಕ್ಕೆ ನಮ್ಮ ಸೈನ್ ಬೇಕು, ನಮ್ದು ಹೆಬ್ಬೆಟ್ಟು ಬೇಕು.
ಹಾಂ
ಈಗ ರಿನ್ಯೂವಲ್ ಮಾಡೋಕ್ಕೆ ಏನು ಬೇಕಿಲ್ಲ ಅಂತ ಅವರಿಗೆ ಮಾಡ್ಬೋದಂತೆ, ಅವ್ರಿಗೆ ಅಧಿಕಾರ ಕೊಟ್ಟಿದ್ದಾರಂತೆ.
ಓಕೆ, ಉಳಿತಾಯ ಬೇಕು ಅಂತಂದರೆ ನಿಮ್ಮ ಹೆಬಿಟ್ ಕೊಡಬೇಕು. ಇನ್ನು ಬಾಕಿದೆಲ್ಲ ಅವ್ರು ಏನು ಬೇಕಾದ್ರೆ ಅವರೇ ಸೈನ್ ಹಾಕೊಂಡು ಏನೋ ಮಾಡ್ಕೋಬೋದಾ?
ಹಾಂ ಹೌದು. ಹಾಂ, ಅದಕ್ಕೆ ಆಧಾರ್ ಕಾರ್ಡು ಬೇಕು, ಪ್ರತಿಯೊಂದು ಬೇಕು ಉಳಿತಾಯ ತಗೊಳಕ್ಕೆ.
ಹ್ಞೂ
ಹಾಂ, ರಿನ್ಯೂವಲ್ ಮಾಡೋಕೆ ಮಾತ್ರ ಏನು ಬೇಕಿಲ್ಲ, ಅವ್ರಿಗೆ ಬೇಕಾದಂಗೆ ಅವ್ರು ಮಾಡ್ಕೋಬೋದಂತೆ.
ಈಗ ನೀವು ದುಡ್ಡು ಕಟ್ತಾ ಇರಲಿಲ್ಲ ಐದು ತಿಂಗಳಿಂದ?
ಇಲ್ಲ ಸರ್, ಕಟ್ಟಿಲ್ಲ ಸರ್ ನಾನು.
ಓಕೆ, ಈಗ ಅವರಾಗಿದ್ದವರೇ ನೀವು ರಿನ್ಯೂವಲ್ ಮಾಡ್ಕೊಂಬಿಡ್ ಮಾಡ್ಕೊಂಬಿಟ್ಟವ್ರೆ.
ಹಾಂ, ಅವರಾಗಿ ಅವರು ಹ್ಞೂ ಸರ್, ರಿನ್ಯೂವಲ್ ಮಾಡ್ಕೊಂಡಿದ್ದಾರೆ.
ಈಗ ಕೆಲವೊಂದು ಕಡೆ ಎಲ್ಲ ಒಬ್ಬೊಬ್ಬರು ಅಕೌಂಟಲ್ಲಿ ಹತ್ತು ಹತ್ತು ಲಕ್ಷ ಅಂತ ಸಾಲ ತೋರಿಸ್ತಿದೆಯಂತೆ. ಅವ್ರೇನೋ ವೆಹಿಕಲ್ ತಗೊಳಕ್ ಹೋದ್ರೆ ಅಲ್ಲಿ ಹತ್ತು ಲಕ್ಷ ಸಾಲ ಇದೆ ಅಂತ ಹೇಳ್ತಾರಂತೆ.
ಹಾಂ ಸರ್.
ಅದು ಜನ ಗಾಬರಿ ಆಗ್ಬಿಟ್ಟವ್ರೆ, ಹತ್ತು ಲಕ್ಷ ನಂದು ಇಲ್ವೇ ಇಲ್ವಾ ಅಂತ ಇಲ್ಲಿ ಚೆಕ್ ಮಾಡಿಸಿದಾಗ ಹತ್ತು ಲಕ್ಷ ಇದೆಯಂತೆ. ಇದು ಯಾ ಇದು ಜನಗಳಿಗೂ ತಗೊಳ್ಳಲ್ಲ ಹತ್ತು ಲಕ್ಷ, ಅದು ಧರ್ಮಸ್ಥಳ ಸಂಘದಲ್ಲಿ ನಿಮ್ಮ ಅಕೌಂಟಲ್ಲೇ ಅದು ಇರುತ್ತೆ.
ಇದು ಹೌದು
ಬಟ್ ಇದು ಮನೆ ಹಾಳು ಕೆಲಸ ಅಲ್ವಾ?
ಹೌದು ಸರ್.
ನಿಮ್ಮ ಕಡೆನೂ ಹಾಗೆ ನಡೀತಾ ಇದೆಯಾ?
ಹ್ಞೂ ಸರ್, ಹಂಗೆ ನಡೀತಾ ಇದೆ. ಕೆಲವರು ಎಲ್ಲ ಚೆಕ್ ಮಾಡಿಸ್ತಿದ್ದಾರೆ, ಆ ಥರ ತೋರಿಸ್ತಿದೆಯಂತೆ ಎಲ್ಲರಿಗೂ, ಅವ್ರಿಗೂ ಹತ್ತು ಲಕ್ಷ ತೋರಿಸ್ತಾ ಇದೆಯಂತೆ,
ಹತ್ತು ಹತ್ತು ಲಕ್ಷ ತೋರಿಸ್ತಾ ಇದೆ
ತೋರಿಸ್ತಿದೆಯಂತೆ ಒಂದೊಂದು ಪಾರ್ಟಿ ಮೇಲೆ ಹತ್ತು ಲಕ್ಷ. ಈಗ ಅವರೆಲ್ಲ ಚೆಕ್ ಮಾಡೋಕೆ ಹೋದರೆ, ಬೇರೆ ಫೈನಾನ್ಸ್ ಕೂಡ ಲೋನ್ ತಗೊಳಕ್ಕೆ ಹೋದರೆ, ಧರ್ಮಸ್ಥಳ ಸಂಘದಲ್ಲಿ ನಿಮ್ದು ಹತ್ತು ಲಕ್ಷ ಲೋನ್ ತೋರಿಸ್ತೈತೆ, ಕೊಡೋಕೆ ಬರಲ್ಲ ಅಂತ ಹೇಳ್ತಾರಂತೆ ಬೇರೆ ಫೈನಾನ್ಸ್.
ಹಾಂ, ಅಯ್ಯೋ, ಜನಗಳಿಗೆ ಪ್ರಶ್ನೆ ಮಾಡೋ ಧೈರ್ಯನೇ ಇಲ್ವಾ? ಅದು ಹೆಂಗ್ ಹೆಂಗ್ ಬಂತು ಹತ್ತು ಲಕ್ಷ, ಹೆಂಗ್ ಬಂತು ಅಂತ ಕೇಳೋಕ್ಕಾಗ್ತಿಲ್ಲ ಅವ್ರಿಗೆ?
ಹಾಂ ಸರ್, ಕೇಳಲ್ಲ ಅವರು ಜನ.
ಅವ್ರ ಮನೆ ಹಾಳು ಮಾಡ್ಕೊಂಡ್ರು ಬಿಡಿ ಹಂಗಾರೆ. ಹತ್ತು ಅಲ್ಲ, ಈಗ ಒಂದು ಒಂದು ರೂಪಾಯಿ ಕಮ್ಮಿ ಆದ್ರೂ ಕೂಡ ಚೆಕ್ ಬೌನ್ಸ್ ಆಗ್ಬಿಡುತ್ತೆ.
ಹಾಂ ಸರ್.
ಈಗ ಬ್ಯಾಂಕ್ನಲ್ಲಿ ಇಪ್ಪತ್ತು ಪೈಸಾ, ಇಪ್ಪತ್ತೈದು ಪೈಸಾ, ಹದಿನೈದು ಪೈಸಾ ಅಂತಂದ್ರೂ ಕೂಡ ಲೆಕ್ಕ ಇರುತ್ತೆ ಅದು.
ಹಾಂ ಹೌದು ಸರ್, ಕರೆಕ್ಟ್.
ಬರೀ ನಿಮಗೆ ಹತ್ತು ಪೈಸಾ ಕಮ್ಮಿ ಆದ್ರೂ ಕೂಡ ಚೆಕ್ ಬೌನ್ಸ್ ಆಗ್ಬಿಡುತ್ತೆ.
ಹೌದು ಸರ್. ಹೌದು ಸರ್.
ಅಂದ್ರೆ ಇವ್ರಿಗೆ ಹತ್ತು ಲಕ್ಷ ಬ್ಯಾಂಕಲ್ಲಿ ಹಾಕೊಂಡು ಸಾಲ ಸಾಲ ಮಾಡಿಸ್ಬಿಟ್ಟು ಇಟ್ಟಿದ್ದಾರೆ ಅಂತಂದ್ರೆ ಈ ಜನಗಳಿಗೆ ಅರ್ಥನೇ ಆಗ್ತಿಲ್ವಾ?
ಹ್ಞೂ ಸರ್.
ಲೈಫ್ ಹಾಳು ಮಾಡ್ಕೊಂಡ್ರು ಅಂತ, ಇವರು ಮನೆ ಹಾಳು ಮಾಡ್ಕೊಂಡ್ರು ಅಂತ. ಅಲ್ಲ, ಧರ್ಮಸ್ಥಳ ಸಂಘದವರು ಇಷ್ಟೊಂದು ನಟೋರಿಯಸ್ಸಾ?
ಧರ್ಮಸ್ಥಳ ಸಂಘದವ್ರು ಏನು ಮಾಡೋಕ್ಕೂ ನಾ ಏನು ಮಾಡಿದ್ರು ನಮ್ಮದೇ karnataka ಉದ್ಧಾರ ಮಾಡ್ತಿದ್ದೀವಿ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಜನಕ್ಕೆ ಇನ್ನೂ ಬುದ್ಧಿ ಬಂದು ಬರ್ತಿಲ್ಲ.
ಅಲ್ಲ, ಅವ್ರಿಗೆ ಯಾವ ಥರ ಒಂದ್ಸಲ ಬುದ್ಧಿ ಬಂದೇ ಬರುತ್ತೆ ಜನಕ್ಕೆ ಬಿಡಿ, ಬಂದೇ ಬರುತ್ತೆ.
ಹೌದು ಸರ್.
ಏನು ಶುರು ಆಗಿದೆಯಲ್ವಾ ಬುದ್ಧಿ ಬರೋದಕ್ಕೆ?
ಆಗಿದೆ ಆಗಿದೆ ಆಗಿದೆ. ನಿಧಾನಕ್ಕೆ ಆಗ್ತಾ ಇದೆ ಸರ್.
ನಾನು ಕೇಳ್ತಿರೋದು ಇಷ್ಟೇ, ಒಬ್ಬೊಬ್ಬರ ಅಕೌಂಟಲ್ಲಿ ಹತ್ತತ್ತು ಲಕ್ಷ ಹೆಂಗ್ ಹಾಕ್ತಾ ಇದ್ದಾರೆ ಇವರು?
ಲೋನ್ ಲೋನ್ ಕೊಡ್ತಾ ಇಲ್ಲ ಸರ್ ಅವ್ರು. ಹತ್ತು ಲಕ್ಷ ಏನು ಕೊಡ್ತಿಲ್ಲ, ಕೊಡ್ತಿರೋದು ಎರಡು ಲಕ್ಷ.
ಹಾಂ ಹಾಂ
ಆದರೆ ಅವರು ಚೆಕ್ ಮಾಡ್ಸಕ್ಕೆ ಹೋದರೆ ಹತ್ತು ಲಕ್ಷ ಲೋನ್ ತೋರಿಸ್ತೈತೆ. ಅದು ಯಾರು ಕೇಳ್ತಾ ಇಲ್ಲ ಓಪನ್ ಆಗಿ ಬಂದು.
ಹ್ಞೂ ಜನ ಏನಂತಿದ್ದಾರೆ ಹೋಗ್ಲಿ?
ಅದೇ ಹಿಂಗೆ ಕೇಳ್ತಾರೆ, ಮತ್ತು ಅವ್ರು ಹಂಗೆ ಸುಮ್ಮನೆ ಆಗ್ತಾರೆ. ಅವ್ರು ಸೂಪರ್ವೈಸರ್ ಮೇಲೆ ಹೇಳ್ತಾರೆ, ಪಿ ಒ ಮೇಲೆ ಹೇಳ್ತಾರೆ, ಹಂಗೆ ಸುಮ್ಮನೆ ಆಗ್ತಾರೆ.
ಸುಮ್ಮನಾಗ್ಬಿಡ್ತಾರೆ. ಹ್ಞೂ
ಲೋನ್ ಬರ್ತಿಲ್ಲ, ಈಗೆಲ್ಲ ಸಿಬಿಲ್ ಹೋಗಿತ್ತು ನಿಮ್ಮದು, ಅದಕ್ಕೆ ಹಂಗೆ ತೋರಿಸ್ತೈತೆ ಅಂತ ಹಾಕ್ಯಂತಾರೆ ಇವರು.
ಒಬ್ಬೊಬ್ಬರ ಅಕೌಂಟಲ್ಲಿ ಸಿಬಿಲ್ ಹೋಯ್ತು ಅಂತ ವಾರ ವಾರ ದುಡ್ಡು ಕಟ್ತಾ ಇದ್ರಲ್ಲ, ಹೆಂಗ್ ಸಿಬಿಲ್ಸ್ ಹೋಗುತ್ತೆ?
ಹಾಂ,
ಹೋಗ್ಲಿ, ಸಿಬಿಲ್ಗೆ ಲಿಂಕ್ ಆಗಿದ್ಯಾ? ಈಗೆಲ್ಲ ಲಿಂಕ್ ಮಾಡ್ಬಿಟ್ರ ಅವರು ಅಂತ ಜನಗಳು ಫಸ್ಟ್ ಅದು ಅರ್ಥ ಮಾಡ್ಕೋಬೇಕು.
ಅದನ್ನೇ ಅದನ್ನು ಕೇಳಿದೆ ಸರ್ ಬೆಳಿಗ್ಗೆ.
ಹಾಂ
ಅವ್ನು ಸೂಪರ್ವೈಸರ್ ಬೆಳಿಗ್ಗೆ ಅದನ್ನು ಕೇಳಿದೆ ನಾನು.
ಹಾಂ
ಹಾಂ, ನಿಮಗೆ ತಿಳಿ ತಿಳಿದಂಗೆಲ್ಲ ಮಾಡ್ತೀರಾ, ವಾರ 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 ಮೀಟ್ರ್ ಬಡ್ಡಿ ತಗೊಂಡು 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 karnataka ಅರ್ಧ ಹಾಳು ಮಾಡಿದ್ರ ನೀವು, ಇನ್ನು ಎಷ್ಟು ಹಾಳು ಮಾಡ್ಬೇಕು ಅಂತ ಮಾಡಿರ, ತಿಳಿ ತಿಳಿದಂಗೆ ಮಾಡ್ತೀರಿ ನೀವು.
ಹಾಂ ಹ್ಞೂ
ರೆಕಾರ್ಡ್ ತರ್ತೀನಿ ರೆಕಾರ್ಡ್ ತರ್ತೀನಿ ಅಂತ ಆರು ತಿಂಗಳಿಂದ ಇನ್ನೂ ರೆಕಾರ್ಡ್ ತರೋಕ್ಕಾಗಿಲ್ಲ ಅವನ ಕೈಲಿ.
ಓಕೆ, ರೆಕಾರ್ಡ್ ತರಲಿ ಅಂತ ನೀವು ಸಾಲ ಕಟ್ಟೋದನ್ನ ಬಿಟ್ಟಿದ್ರಿ, ರೆಕಾರ್ಡ್ ಇದುವರೆಗೂ ತರಲಿಲ್ಲ.
ಹೌದು, ಇದುವರೆಗೂ ತಂದಿಲ್ಲ ಸರ್ ಆರು ತಿಂಗಳಿಂದ.
ಹಾಂ, ಈಗ ನೋಡಿದ್ರೆ ಸಾಲನೇ ರಿನ್ಯೂವಲ್ ಮಾಡ್ಕೊಂಬಿಟ್ಟವ್ರೆ.
ಹಾಂ ಸರ್, ಒಂದು ಸಾವಿರದ ನೂರು ರೂಪಾಯಿ ಕಟ್ತಿದ್ದೆ, ಏಳ್ನೂರು ಚಿಲ್ಲರೆ ಕಟ್ಟಂಗೆ ಮಾಡಿದ್ದಾರೆ ಈಗ. ಯಾರನ್ನು ಕೇಳಿ ಮಾಡಿದೆ ಅಂದರೆ ನಾನೇ ಮಾಡಿದೆ ಅಂತ ಹೇಳ್ತಿದ್ದಾರೆ ಬೆಳಿಗ್ಗೆ.
ಹ್ಞೂ ಹಾಂ, ಮೊದಲು ಹತ್ತು ರೂಪಾಯಿ ಕಡಿಮೆ ಆದರೆ ಇಸ್ಕೋತಾ ಇರಲಿಲ್ಲ, ಮೊದಲು ಹತ್ತು ರೂಪಾಯಿ ಕಮ್ಮಿ ಆದರೆ ಇಸ್ಕೋತಾ ಇರಲಿಲ್ಲ.
ಯಾರನ್ನು ಕೇಳಿ ಮಾಡಿದೆ ಅಂದರೆ ಗೊತ್ತಿಲ್ಲ. ಹ್ಞೂ ಸರ್,
ಇವಾಗ ನಿಮ್ಮ ಸೈನ್ ಇಲ್ದೇ ನಿಮ್ಮ ಸಾಲನ ರಿನ್ಯೂವಲ್ ಮಾಡಿಸ್ಕೊಂಡ್ರು ಅಂದರೆ ನಿಮ್ಮ ಅಕೌಂಟಲ್ಲಿ ಇನ್ನೆಷ್ಟಿಷ್ಟು ಕಳ್ತನ ಮಾಡಿದ್ದಾರೋ, ಏನು ಕತೆನೋ ಇವರು?
ಹ್ಞೂ ಸರ್,
ಹಾಂ, ವೀರೇಂದ್ರ ಹೆಗಡೆಯವರು ದೇವರು ದೇವರು ಅಂತಾರೆ, ದೇವತಾ ಮನುಷ್ಯ ಅಂತಾರೆ, ಏನು ಈ ಥರ ಕೆಟ್ಟ ಕೆಲಸನಾ ಯಾರು ಮಾಡ್ತಿರೋದು?
ಎಲ್ಲದೂ ಮಾಡ್ತಾರೆ ಸರ್ ಅವರು. ಅದೇ ಮತ್ತೆ ದೇವರು ದೇವ್ರು ಹಿಂಗೆ ಮಾಡೋದು ಸರ್.
ಇದೆಲ್ಲ ದಿನನಿತ್ಯ ನೋಡ್ತಾ ಇದ್ದಾರೆ ಅವರು, ನಮ್ಮ ನಮ್ಮ ವಿಡಿಯೋಗಳು ನೋಡ್ತಾ ಇದ್ದಾರೆ, ಆದ್ರೂ ಕೂಡ ಯಾರಿಗೂ ಹೆದರದೆ ಮಾಡ್ತಾ ಇದ್ದಾರೆ ಇವರು ಅಂದ್ರೆ ಎಷ್ಟು ಧೈರ್ಯ ರೀ ಇವ್ರಿಗೆ ಅನ್ಯಾಯ ಮಾಡಿದ್ರು.
ಹೌದು ಸರ್.
ಈಗ ಜನಗಳಿಗೆ ಯಾರು, ಈಗ ನಾ ಜನಗಳಿಗೆ ನಿಮ್ಮ ಮುಖಾಂತರ ಕೇಳ್ಕೊತೀನಿ, ಯಾರು ಹತ್ತತ್ತು ಲಕ್ಷ ಅಕೌಂಟಲ್ಲಿ ತೋರಿಸ್ತಾ ಇದ್ರೆ ದಯವಿಟ್ಟು ಈಗಲೇ ಹೋಗಿ ಯಾವ್ದಾದ್ರು ಗಾಡಿ ತಗೊಳಕ್ಕೋ ಅಥವಾ ಫ್ರಿಜ್ ತಗೊಳೋದಕ್ಕೋ ಅಥವಾ ಬೇರೆ ಏನಾದ್ರು ತಗೊಳೋದಕ್ಕೋ ಲೋನ್ ಲೋನ್ ಹತ್ರ ಹೋಗಿ ಅವ್ರು ನಿಮ್ಗೆ ಹೇಳ್ತಾರೆ ಸಿಬಿಲ್ ಸ್ಕೋರ್ ಎಷ್ಟಿದೆ, ಎಷ್ಟು ಲಕ್ಷ ನಿಮ್ಮ ಅಕೌಂಟಲ್ಲಿ ಸಾಲ ಇದೆ ಅಂತ.
ಸರ್ ಹಾಂ ಸರ್, ಹಾಂ ಸರ್,
ಹಂಗಾದ್ರೂ ವಾಪಸ್ ಬಂದು ಧರ್ಮಸ್ಥಳ ಸಂಘದವ್ರಿಗೆ ಕ್ಯಾಕರ್ಸಿ ಉಗಿಯಕ್ಕೆ ಕೇಳಿ.
ಹಾಂ ಸರ್, ಹಾಂ ಸರ್,
ಅಲ್ಲ, ಜನಗಳಿಗೆ ಬದುಕಬೇಕು ಅಂದ್ರೆ ಧೈರ್ಯವಾಗಿ ಪ್ರಶ್ನೆ ಮಾಡ್ಕೊಂಡು ಬದುಕೊಳ್ಳಿ, ಇಲ್ಲಾಂದ್ರೆ ನಾವೇನು ಮಾಡೋಕ್ಕಾಗಲ್ಲ.
ಹೌದು ಸರ್, ಹೌದು ಸರ್,
ನಾನು ಇವಾಗಲೇ ಹೇಳಿದ್ದೀನಿ, ಆಮೇಲೆ ನಮ್ಮ ಮಾತು ಕೇಳ್ಕೊಂಡು ನಾವು ಕಟ್ಟಲಿಲ್ಲ ಅನ್ನೋದೆಲ್ಲ ಬೇಡ. ಈಗಲೇ ಹೋಗಿ ಈಗಲೇ ಪ್ರಶ್ನೆ ಮಾಡಿ, ಈಗ ಈಗಿಂದಲೇ ಪ್ರಶ್ನೆ ಮಾಡೋಕೆ ಶುರು ಮಾಡಿ.
ಹಾಂ ಸರ್,
ಈಗ ನಿಮ್ಮ ಅಕೌಂಟ್ ಚೆಕ್ ಮಾಡ್ತೀನಿ ಮುಂಚೆ ಫಸ್ಟು.
ಹ್ಞೂ ಸರ್, ಮಾಡಿಸ್ತೀನಿ ಸರ್. ಹಂಗಾದ್ರೆ ನಾನು ಮಾಡಿಸ್ತೀನಿ.
ಹಾಂ, ಮಾಡಿಸ್ಬಿಟ್ಟು ನನಗೆ ಕಾಲ್ ಮಾಡಿ. ಎಷ್ಟು ಜನಕ್ಕೆ ನಿಮ್ಮ ಹಳ್ಳಿಲಿ ಹತ್ತತ್ತು ಲಕ್ಷ ಸಾಲ ತೋರಿಸ್ತಾ ಇದೆ ಇದು?
ಓಕೆ ಸರ್, ನಾಳೆ ಎಲ್ಲರಿಗೂ ತೋರಿಸ್ತಿದೆ ಸರ್, ಭಾಳ ಜನಕ್ಕೆ ತೋರಿಸ್ತಾ ಇದೆ. ಆದರೂ ಜನ ಭಯ ಬೀಳ್ತಿದಾರೆ ಹೋಗಿ ಕೇಳೋಕ್ಕೆ. ಆಮೇಲೆ ಅವ್ರಿಗೇನು ಏನಾರ ಒಂದು ಹೇಳ್ತಾರೆ.
ಹ್ಞೂ, ಏನಂತಾರೆ?
ಹಾಂ, ಏನಂತಾರೆ ಅಂದರೆ ಅದು ಅದೇ ಗ್ರೂಪಿಂದ ಎಲ್ಲರಿಗೂ ಹಂಗೆ ತೋರಿಸುತ್ತೆ, ಅದಕ್ಕೇನಾಗಲ್ಲ ನಿಮಗೆ ಅಂತ ತೋರಿಸ್ತಾರೆ ಅವರು.
ಹ್ಞೂ, ಸುಮ್ಮನೆ ತೋರಿಸುತ್ತೆ ಅಂತ. ಒಂದು ರೂಪಾಯಿನೂ ಹೆಚ್ಚು ಕಮ್ಮಿನೂ ಕೊಡಲ್ಲ ಬ್ಯಾಂಕ್ನವರು. ಒಂದು ರೂಪಾಯಿ ಕಡಿಮೆ ಆದರೂ ಚೆಕ್ ಬೌನ್ಸ್ ಆಗುತ್ತೆ, ಒಂದು ರೂಪಾಯಿ ನಿಮಗೆ ಇ ಎಮ್ ಐ ಕ್ಲಿಯರ್ ಆಗಲ್ಲ ಅಂತಂದ್ರೆ ಹತ್ತು ಲಕ್ಷ ಸಾಲ ತೋರಿಸ್ತಾ ಇದೆ.
ಹೌದು ಸರ್, ಹೌದು ಸರ್,
ಕೆಲವೊಂದು ಕಡೆ ವೆಹಿಕಲ್ ತಗೊಳಕ್ ಹೋದಾಗ ಅಲ್ಲಿ ನಿಮ್ಮದು ಹತ್ತು ಲಕ್ಷ ಇದೆ, ನಾನು ವೆಹಿಕಲ್ ಕೊಡಲ್ಲ ಅಂತ ಅವ್ರು ಅಲ್ಲಿ ಕೆಲವರು ಮಂಡ್ಯ ಕಡೆ ಎಲ್ಲ ಹಂಗೆ ಆಗಿದೆ ಹೇಳ್ತಾ ಇದ್ದಾರೆ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಈ ಜನ ಈ ಹಳ್ಳಿ ಜನಗಳಿಗೆ ಬುದ್ಧಿ ಇಲ್ವಾ? ಹತ್ತು ಲಕ್ಷ ಹೆಂಗ್ ತೋರಿಸ್ತಾ ಇದೆ, ಮುಂದೆ ಪ್ರಾಬ್ಲಮ್ ಆಗುತ್ತೆ ಅಂತ ಅವ್ರು ನಿಮ್ ಜುಟ್ಟು ಹಿಡದೇ ಇಡ್ತಾರೆ, ಮನೆ ಹಾಳು ಮಾಡೇ ಮಾಡ್ತಾರೆ.
ಅವ್ರು ಹಂಗೆ ಹಂಗೆ ಸರ್, ಅವ್ರು ಎಷ್ಟು ಹೇಳಿದ್ರು ಅಷ್ಟೇ, ಜನ ಇನ್ನೂ ಬುದ್ಧಿ ಕಲಿತಾ ಇಲ್ಲ.
ಹಾಂ ಹಾಂ ಹಾಂ
ಅದಕ್ಕೆ ನಾನು ಬೆಳಗ್ಗೆ ಅಷ್ಟು ಕಮ್ಮಿ ಇದು ಮಾಡಿದ್ದಿಗೆ ಈಗ ಮತ್ತೆ ಎರಡು ದಿನ ಟೈಮ್ ತಗೊಂಡಿದ್ದಾರೆ. ಆರು ತಿಂಗಳೇ ಕೊಡೋಕ್ಕಾಗಿಲ್ಲ ಅವ್ರ ಕೈಲಿ.
ಹ್ಮ್ ಹ್ಮ್
ಯಾವಾಗಾರ ಫೋನ್ ಮಾಡಿ ಕೇಳಿ, ಬರೀ ಎರಡು ದಿವಸ ತರ್ತೀನಿ, ಎರಡು ದಿವಸ ತರ್ತೀನಿ, ಉಳಿತಾಯ ದುಡ್ಡು ಎಲ್ಲೈತೆ ಕೇ ಹೇಳ್ರಿ ಅಂದರೆ ಇವತ್ತಿಗೂ ತರೋಕ್ಕಾಗ್ತಿಲ್ಲ ಅವ್ರ ಕೈಲಿ.
ಹ್ಮ್ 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 ಇಷ್ಟು ಸುಲಿಗೆಕೋರರಾಗ್ಬಿಟ್ರಪ್ಪ ಇವ್ರಿಗೆ.
ಹ್ಞೂ ಮುಂದೆ ಹಾಂ
ಏನ್ ಗೊತ್ತಾ, ಕಾನೂನು ಗೀನೂನು ಏನೂ ಇಲ್ಲ.
ಹಾಂ
ದುಡ್ಡು ಕೊಡ್ಬೇಕಾದ್ರೂ ಕಾನೂನಿಲ್ಲ, ವಸೂಲಿ ಮಾಡ್ಬೇಕಾದ್ರೂ ಕಾನೂನಿಲ್ಲ, ಹೆಂಗ್ ಬೇಕಾದ್ರೂ ಜಚ್ಚಾಡ್ಬೋದು ಅಂತ.
ಹಾಂ ಸರ್.
ಹಾಗೆ ನನ್ಗೆ
ಎಲ್ಲರಿಗೂ ಇಂಡಿಯಾಕ್ಕೆ ಒಂದು ಕಾನೂನು ಆದರೆ ಧರ್ಮಸ್ಥಳ ಸಂಘಕ್ಕೆ ಒಂದು ಕಾನೂನು ಇದೆ ಸರ್.
ಹ್ಮ್ ನೋಡಿ, ನಿಮ್ಮ ಹತ್ರ ಮಾತಾಡಿದ್ರೆ ಜನ ನಮಗ್ ಬೈತಾರೆ. ನಾನು ಇದೇ ಜನಗಳಿಗೆ ಹೇಳ್ತೀನಿ, ನಿಮ್ಗೆ ಏನಾದ್ರು ಡೆಕ ರೆಕಾರ್ಡ್ಸ್ ಬೇಕಪ್ಪ, ನನ್ನ ಹತ್ರ ಬನ್ನಿ, ರೆಕಾರ್ಡ್ಗಳು ಕೊಡ್ತೀನಿ, ಕೂತ್ಕೊಳ್ಳೋಣ, ಟಿವಿ ಮುಂದೆನೆ ಮಾತಾಡೋಣ.
ಹೌದು ಸರ್. ಹಾಂ ಸರ್.
ಜನ ಏನೇ ನಿಮ್ಮ ನಿಮ್ಮ ಥರ ಕಂಪ್ಲೇಂಟ್ ಹೇಳಿದ್ರು ಅದು ನಿಮ್ಗೆ ಕೊಡ್ತೀನಿ ಬನ್ರಪ್ಪ ಅಂದ್ರೆ ಅವರು ಬರಕ್ ರೆಡಿ ಇಲ್ಲ.
ಹಾಂ ಸರ್.
ಯಾರಿಗಾರು ಒಳ್ಳೇದಾಗಿದೆಯಾ ಬಂದು ರೆಕಾರ್ಡ್ ಕಳಿಸ್ರಪ್ಪ, ನಾನು ಟೆಲಿಕಾಸ್ಟ್ ಮಾಡ್ತೀನಿ, ಅದನ್ನು ಕೊಡಕ್ ರೆಡಿ ಇಲ್ಲ ಅವರು.
ಹಾಂ ಸರ್.
ಒಳ್ಳೆ ನೀವು ನಿಮ್ಮ ಹಳ್ಳಿ ಜನ ಅಷ್ಟೊಂದು ಮುಗ್ದ್ರ ದಡ್ರ?
ಹಾಂ ಸರ್.
ಹತ್ತು ಲಕ್ಷ ಅಕೌಂಟಲ್ಲಿ ಸಾಲ ತೋರಿಸ್ತಾ ಇದೆ.
ಇಲ್ಲ ಸರ್, ಮುಗ್ದ್ರು ಅಂತ ಅಲ್ಲ, ಇದು ಏನಾಗಿದೆ ಅಂದರೆ ಪಾಪ.
ಹಾಂ, ಭಯನಾ?
ಹ್ಞೂ ಸರ್, ಭಯ ಭಯ ಇಟ್ಕೊಂಡ್ಬಿಟ್ಟಿದ್ದಾರೆ ಜನ ಇನ್ನೂ.
ಭಯನಾ? ಅಯ್ಯೋ, ಅಂದ್ರೆ ಪ್ರಾಣದ ಭಯನಾ?
ಈ ಪ್ರಾಣದ ಭಯ ಇಟ್ಕೊಂಡಿದ್ದಾರೆ, ಯಾಕೆ ಇಟ್ಕೊಂಡಿದ್ದಾರೆ? ಇನ್ನೊಂದು ಸ್ವಲ್ಪ ದಿನ ಟೈಮ್ ಕಾಯ್ಬೇಕಷ್ಟೇ.
ಹ್ಮ್ ಓಕೆ, ಕಾಯಿಲೆ ಬಿಡಿ. ಹತ್ತು ಲಕ್ಷ ಈಗ ಅವ್ರ ಅಕೌಂಟಲ್ಲಿ ಬಂದಿದ್ದಲ್ಲ, ನೆಕ್ಸ್ಟ್ ಜನ ಅವರೇ ರೊಚ್ಚಿಗೆದ್ಬೇಕು.
ಹಾಂ ಸರ್.
ಅವ್ರಿಗೆ ಯಾವಾಗ ಪ್ರಾಣ ಹೋಗುವಂತ ಸಮಯ ಬರುತ್ತೋ ಅವಾಗ್ಲಾರು ರೊಚ್ಚಿಗೆ ಎತ್ಕೊಳ್ಳಿ.
ಹಾಂ ಹಾಂ, ಅದಂತೂ ಕಟ್ಟಿಟ್ಟು ಬುತ್ತಿ ಸರ್.
ಇಷ್ಟೊಂದೆಲ್ಲ ಅವೇರ್ನೆಸ್ ಕೊಟ್ಟಿದ್ರು ಕೂಡ ಅವರು ಜಾಣರಾಗ್ಲಿಲ್ಲ ಅಂದ್ರೆ ಹೇಗೆ? ಹತ್ತು ಲಕ್ಷ ಸಾಲ ತೋರಿಸ್ತಾ ಇದೆ ಕೆಲವೊಂದು ಕಡೆ ಅಂದ್ರೆ ಅವ್ರು ಸಿಬಿಲ್ ಸ್ಕೋರ್ ಪ್ರಾಬ್ಲಮ್ ಆಗ್ತಿದೆ.
ಹಾಂ ಸರ್. ಹಾಂ ಸರ್.
ಹತ್ತು ಲಕ್ಷ ಸಾಲ ಹಿಂಗ್ ತೋರಿಸ್ತಾ ಇದ್ದಾರೆ ಬ್ಯಾಂಕ್ನಲ್ಲಿ, ಅಲ್ಲ ಬ್ಯಾಂಕ್ನವರು ಸ್ಟೇಟ್ಮೆಂಟ್ ಕೊಡಲ್ಲ. ಆಮೇಲೆ ಒಂದು ನಿಮ್ಗೆ ಇನ್ನೊಂದು ಹೇಳ್ತೀನಿ,
ಹೌದು ಸರ್.
ಬ್ಯಾಂಕ್ ಸ್ಟೇಟ್ಮೆಂಟ್ ಕೇಳಿದ್ರ ನೀವು ಅವ್ರ ಏನಾದ್ರು?
ಬ್ಯಾಂಕ್ ಸ್ಟೇಟ್ಮೆಂಟು ಕೇಳಿದೆ ಸರ್ ಬೆಳಗ್ಗೆ ನಾನು.
ಹ್ಮ್ ಹ್ಮ್
ಅಲ್ಲಿ ಮಂತ್ಲಿ ಸ್ಟೇಟ್ಮೆಂಟ್ ಐತೆ, ಅದ್ರಾಗ ಐತೆ, ಹೋಗಿ ಕೇಳ್ಕೊಳ್ರಿ ಅಂದರು. ನಾನು ಕೇಳಲ್ಲ, ನಾನು ಯಾಕೆ ಕೇಳಕ್ಕೆ ಹೋಗಲಿ? ನೀವು ತಾನೇ ಎಲ್ಲದಕ್ಕೂ ಬರ್ತಿರೋದು ನೀವೇ, ನೀವು ತಗೊಂಬರ್ರಿ, ನಮ್ದು ಉಳಿತಾಯ ಖಾತೆ ಎಲ್ಲೈತೆ ತಗೊಂಬರ್ರಿ. ಈಗ ಆರು ತಿಂಗಳಿಂದ ಬರೀ ಇದನ್ನೇ ಹೇಳ್ತಾರೆ, ತರ್ತೀನಿ ತರ್ತೀನಿ ಅಂತ, ನೀವು ತರ್ತಾ ಇಲ್ಲ.
ಹ್ಮ್ ಹ್ಮ್
ಇನ್ನು ಎಷ್ಟು ದಿನ ತರ್ತೀರಿ? ಈಗ ಎರಡು ದಿವಸ ಮತ್ತೆ ಹೇಳ್ತೀರಾ, ಮತ್ತೆ ಸುಮ್ಮನೆ ಆಗ್ತೀರಾ?
ಹ್ಮ್ ಅಲ್ಲ ಇವ್ರೆ, ಇವಾಗ ನಿಮ್ ಸೈನ್ ಇಲ್ದಾನೆ ಸಾಲ ರಿನ್ಯೂವಲ್ ಮಾಡ್ಸ್ಕೊತಾರೆ, ನಿಮ್ ಸೈನ್ ಇಲ್ದೆ ಅಕೌಂಟ್ ಎಲ್ಲ ಕ್ರಿಯೇಟ್ ಮಾಡಿಸ್ಕೋತಾರೆ, ಮನೆ ಹತ್ರ ಬಂದು ದುಡ್ಡು ಕಲೆಕ್ಟ್ ಮಾಡ್ಕೋತಾರೆ, ಎಲ್ಲ ಇವರೇ ಮಾಡಿದ್ಮೇಲೆ ಬ್ಯಾಂಕ್ ಸ್ಟೇಟ್ಮೆಂಟ್ ಅವರೇ ತಂದು ಕೊಡಕ್ಕೆ ಹೇಳಿ.
ಹ್ಞೂ ಸರ್. ಹಾಂ ಸರ್. ಹಾಂ ಸರ್.
ಹಾಗೆ ನಿಮ್ಮ ಹತ್ರ ಉಳಿತಾಯ ದುಡ್ಡು ಇಸ್ಕೋತಾರಲ್ಲ, ಉಳಿತಾಯ ದುಡ್ಡು ಎಲ್ಲಿದೆ, ಅದಕ್ಕೆ ಎಷ್ಟು ಪರ್ಸೆಂಟ್ ಬಡ್ಡಿ ಹಾಕಿ ನಮ್ಗೆ ವಾಪಸ್ ಕೊಡ್ತೀರಿ, ಅದನ್ನ ಲೆಟರ್ ಎಲ್ಲ ಬರ್ದು ಇಸ್ಕೊಳ್ಳಿ.
ಹಾಂ ಸರ್. ಹಾಂ ಹಾಂ ಸರ್. ಹಾಂ ಓಕೆ.
ಅವರು ಬಾಯಿ ಮಾತಲ್ಲಿರೋದ್ರಿಂದ ನಿಮ್ಗೆ ಯಾಮರಿಸ್ತಾರೆ.
ಓಕೆ ಸರ್.
ಅವ್ರು ಏನೇ ಮಾತಾಡಿದ್ರು ಲೆಟರ್ ಬರ್ದು ಕೊಡಕ್ಕೆ ಹೇಳಿ.
ಹೌದು ಸರ್.
ಧರ್ಮಸ್ಥಳ ಸಂಘ ದೊಡ್ಡ ಸಂಸ್ಥೆ ತಾನೇ, ಆ ಸಂಘದ ಹೆಸರಿನಲ್ಲಿ ಬರ್ದಿಟ್ಕೊಳ್ಳಿ.
ಓಕೆ ಸರ್. ಹೌದು.
ಯಾಕೆಂದ್ರೆ ನೆಕ್ಸ್ಟ್ ಅವರು ಮೋಸ ಮಾಡಿದ್ರೆ ಕೋರ್ಟ್ ಹೋಗ್ಬೋದು. ನೀವು ಅಷ್ಟೇ ಕೋರ್ಟ್ ಹೋಗಕ್ಕೆ ರೆಡಿಯಾಗಿ, ನಿಮ್ಮ ಅಕೌಂಟಲ್ಲಿ ಕೂಡ ಹತ್ತು ಲಕ್ಷ ಬಂದು ಬೀಳುತ್ತೆ.
ಹಾಂ ಸರ್.
ನೀವು ಸಾಲಗಾರರು, ಅದು ನೀವು ಖರ್ಚು ಮಾಡ್ಕೊಳ್ಳಲ್ಲ, ಸಾಲ ಅಂತ ತೋರಿಸುತ್ತೆ ಅದು.
ಹಾಂ ಸರ್. ಹೌದು ಸರ್.
ಇಷ್ಟು ಬ್ಯಾಂಕ್ನವ್ರನ್ನೇ ಯಾಮರಿಸಿ ಬ್ಯಾಂಕ್ನವ್ರ ಜೊತೆ ಇನ್ವಾಲ್ವ್ ಆಗಿ ನಿಮ್ಗಳ ಜೀವನನ ಮಟ್ಟ ಹಾಕ್ತಿದ್ರೆ ಧರ್ಮಸ್ಥಳ ಸಂಘದವರು. ಹುಷಾರಾಗಿ.
ಓಕೆ ಸರ್.
ಯಾರಿಗಾರು ಕೂಡ ಹತ್ತು ಅಕೌಂಟಲ್ಲಿ ಹತ್ತು ಹತ್ತು ಲಕ್ಷ ಸಾಲ ಅಂತ ತೋರಿಸಿದ್ರೆ ಇವತ್ತೇ ಹೋಗಿ ವಿಚಾರಿಸಿ, ನಿಮ್ಮ ತಲೆ ಮೇಲೆ ನೀವೇ ಚಪ್ಪಲಿ ಕಲ್ಲು ಎತ್ತಾಕೋತೀರಾ. ಈಗಲೇ ಪ್ರಶ್ನೆ ಮಾಡಲಿಲ್ಲ ಧರ್ಮಸ್ಥಳ ಸಂಘದವರು ಅಂದ್ರೆ.
ಹೌದು ಸರ್. ಹೌದು ಸರ್.
ಹ್ಮ್ ಓಕೆನಾ?
Okay sir.
Okay.
Okay sir.